ನಮಸ್ಕಾರ. ಡಾಕ್ಟರ್ ಮನ್ಮೋಹನ್ ಸಿಂಗ್, ಇದು ಈ ಹೆಸರೊಂದು ಇಡೀ ಭಾರತದ ಮೂಲೆ ಮೂಲೆಗೂ ವ್ಯಾಪ್ತಿಸಿರ್ತಕ್ಕಂಥ ಒಂದು ಹೆಸರು. ಭಾರತ ರಾಜಕಾರಣದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಮಹಾನ್ ಮೇಧಾವಿ. ಆತನೊಬ್ಬ ಉತ್ತಮವಾದಂಥ ಅಥವಾ ಎಕ್ಸ್ಪರ್ಟ್ ರಾಜಕಾರಣಿ ಅನ್ನೋದಕ್ಕಿಂತ ಎಕ್ಸ್ಪರ್ಟ್ ಅಡ್ಮಿನಿಸ್ಟ್ರೇಟರ್. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿರ್ತಕ್ಕಂಥವರು ಭಾರತ ದೇಶದಲ್ಲಿ ಹಲವಾರು ಹುದ್ದೆಗಳನ್ನು ಮಾಡಿದ್ದಾರೆ. ಗವರ್ನರ್ ಆಗಿ, ಅದೇ ಇದು R B I R B I governor ಆಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ, ನಾನಾ ಇದರಲ್ಲಿ ಮಾಡ್ಕೊಂಡು ಬಂದು ಕಾಂಗ್ರೆಸ್ ಪಕ್ಷದ ಒಂದು ಆಡಳಿತ ಮಾಡಬೇಕು ಅಂತಂದಾಗ ಸೋನಿಯಾ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗೋದಕ್ಕೆ ಎಲ್ಲ ಅರ್ಹತೆಗಳೂ ಇತ್ತು, ಎಲ್ಲರ ಬೆಂಬಲನೂ ಇತ್ತು. ಅದನ್ನು ಅವರು ಸಂಶೋಧನೆ ಅಂತ ಹೇಳ್ಬೋದು. ಕಾಂಗ್ರೆಸ್ ಪಕ್ಷದ ಒಂದು ಸಂಶೋಧನೆಯಲ್ಲಿ ಸಿಕ್ಕಂಥ ವ್ಯಕ್ತಿ ಡಾಕ್ಟರ್ ಮನ್ಮೋಹನ್ ಸಿಂಗ್. ಕೆಲವರು ಅವರ ಅಧಿಕಾರದಲ್ಲಿದ್ದಾಗ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದರು. ಅದೊಂದು ಗೊಂಬೆ ಥರ ಕೀ ಕೊಟ್ಟರೆ ನಡೆಯುತ್ತೆ, ಇಲ್ಲ ನಿಂತು ಹೋಗುತ್ತೆ ಅಂತೆಲ್ಲ ಮಾಡಿದ್ರು. ಅವರಿಗೆಲ್ಲ ಕೂಡ ಇವತ್ತು ಅವ್ರು ಏನು ಮಾತಾಡಿದಾರೆ ಅವರು ಪಶ್ಚಾತ್ತಾಪ ಪಡುವಂಥ ಒಂದು ಕೆಲಸ ಇವತ್ತಾಗಿದೆ. ಯಾಕಂತಂದರೆ ಅಷ್ಟೊಂದು ಉತ್ತಮವಾದಂಥ ಕಾರ್ಯಗಳನ್ನ ಈ ದೇಶ ಆರ್ಥಿಕ ಪರಿಸ್ಥಿತಿಯಲ್ಲಿ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾಗ ಈ ದೇಶ ಇವತ್ತು ಯಾವತ್ ಪ್ರಪಂಚದಲ್ಲೇ ಮೂರನೇ ಆರ್ಥಿಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ನಿರ್ಮಾಣ ಮಾಡೋದರಲ್ಲಿ ಮಹತ್ತರವಾದಂಥ ಪಾತ್ರ ಡಾಕ್ಟರ್ ಮನ್ಮೋಹನ್ ಸಿಂಗ್ ಅವರಿಗಿದೆ. ಆಮೇಲೆ ಇವರು ಸ್ವಲ್ಪ ಬಡ ಕುಟುಂಬದಿಂದ ಬಂದವರು, ಆಮೇಲೆ ರೈತ ವರ್ಗದ ಎಲ್ಲ ಆಗುಹೋಗುಗಳು, ಕಷ್ಟ ನಷ್ಟಗಳೆಲ್ಲ ಗೊತ್ತಿತ್ತು. ಆ ಹಿನ್ನೆಲೆಯಲ್ಲಿ ಅರವತ್ತೈದು ಸಾವಿರ ಕೋಟಿ ರೈತರಿಗೆ ಸಾಲ ಮನ್ನಾನ ಮಾಡುವಂಥ ಒಂದು ಕೀರ್ತಿ ಕೂಡ ಡಾಕ್ಟರ್ ಮನ್ಮೋಹನ್ ಸಿಂಗ್ ಅವರು ಬರುತ್ತೆ. ಇವರು ದಾರ್ಶನಿಕರು, ಆರ್ಥಿಕ ತಜ್ಞರು, ದೂರದೃಷ್ಟಿ ಉಳ್ಳವರು. ಅವರ ಮಾತಿಗಿಂತ ಕೃತಿ ಹೆಚ್ಚಾಗಿತ್ತು. ಕೆಲಸ ಮಾಡ್ತಾಯಿದ್ರು, ಮಾತಾಡ್ತಾನೇ ಇರಲಿಲ್ಲ. ಕೆಲವರು ಮಾತಾಡೋದು ಜಾಸ್ತಿ, ಕೆಲಸ ಮಾಡೋದು ಕಮ್ಮಿ. ಆದರೆ ಮನ್ಮೋಹನ್ ಸಿಂಗ್ ಅವ್ರು ಬಾಯೇ ಬಿಡ್ತಾ ಇರಲಿಲ್ಲ. ಏನು ಅಂತಂದರೆ ಕೆಲಸ ಮಾಡಿ ತೋರಿಸ್ತಾ ಇದ್ರು. ಇವತ್ತು ವಿರೋಧ ಪಕ್ಷದವರು ಇಂದ ಹಿಡಿದು ಈಗ ಈಗಿನ ಪ್ರಧಾನಮಂತ್ರಿಗಳಾದಂಥ ಮನ್ ನಮ್ಮ ನರೇಂದ್ರ ಮೋದಿಯವರು ಸಹ ಇವರ ಒಂದು ಇದನ್ನು ಕಾರ್ಯಚಟುವಟಿಕೆ ಇವತ್ತು ಹೊಗಳ್ತಾ ಇದ್ದಾರೆ. ಇವತ್ತು ಆವತ್ತು ಆ ಒಂದು ಪರಿಸ್ಥಿತಿಯಲ್ಲಿ ಈ ಆರ್ಥಿಕ ನೀತಿಯನ್ನು ರೂಪಿಸದೇ ಇದ್ದಿದ್ರೆ ಇವತ್ತು ಭಾರತ ದೇಶ ಪಾಕಿಸ್ತಾನ್, ಬಾಂಗ್ಲಾದೇಶಗಳಿಗಿಂತ ಹೀನಾಯವಾಗ್ತಾ ಇತ್ತು. ಇವತ್ತು ತಾವು ತಗೊಳ್ಳಿ, ಏಷ್ಯಾ ಖಂಡದಲ್ಲಿ ಬಹಳಷ್ಟು ರಾಷ್ಟ್ರಗಳು ಆರ್ಥಿಕವಾಗಿ ಬಹಳ ಹಿನ್ನಡೆಯಾಗಿ ಶ್ರೀಲಂಕಾದಲ್ಲಿ ದಂಬೆಗಳಾಯಿತು, ಬಾಂಗ್ಲಾದೇಶದಲ್ಲಾಯಿತು, ಪಾಕಿಸ್ತಾನದಲ್ಲಾಗ್ತಾ ಇದೆ, ನಾನಾ ಕಾರಣಗಳು, ಇದು ನೇಪಾಳೆಲ್ಲ ಆಯಿತು. ಆದರೆ ಭಾರತ ಸುಭದ್ರವಾಗಿದೆ ಅಂತಂದರೆ ಅದಕ್ಕೆ ಕಾರಣ ಮನ್ಮೋಹನ್ ಸಿಂಗ್ ಅವರು. ನಿನ್ನೆ ನಾನು ಕೂಡ ನಮ್ಮ ಮತ್ತು ನಮ್ಮ ಸ್ನೇಹಿತರಾದಂಥ ಇನ್ನೊಬ್ಬ ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನುಲ್ಲಾರವರು ಬೆಳಗಾಮಿನ ಕಾಂಗ್ರೆಸ್ ಅಧಿವೇಶನಕ್ಕೆ ಹೋಗಿದ್ವು. ಅಲ್ಲಿ ಮನ್ಮೋಹನ್ ಸಿಂಗ್ ಅವರ ಮರಣವಾರ್ತೆ ಆದ ತಕ್ಷಣ ಎಲ್ಲ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ರದ್ದು ಮಾಡಿ ಎಲ್ಲರೂ ದೆಹಲಿಯತ್ತ ಧಾವಿಸಿದರು. ಆದರೂ ನಿನ್ನೆ ಹನ್ನೊಂದು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮಂತ್ರಿಮಂಡಲದ ನಾಯಕರುಗಳೆಲ್ಲ ಸೇರಿ ಅವರಿಗೆ ಅಶ್ರುತರ್ಪಣ ಮಾಡಿ ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದರು. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯ ಮನ್ಮೋಹನ್ ಸಿಂಗ್ ಅವರಿಗೆ ನಾನು ಕೂಡ ಪುಷ್ಪ ನಮನಗಳನ್ನು ನಿನ್ನೆ ಸಲ್ಲಿಸಿದ್ದೆ. ಅವರ ಒಂದು ಸಾವು ಇಡೀ ಭಾರತಕ್ಕಲ್ಲ, ಪ್ರಪಂಚಕ್ಕೇನೆ ನಷ್ಟ. ಯಾಕಂದರೆ ಅವರು ಇನ್ನೂ ತಗ್ ಆರ್ಥಿಕವಾಗಿ ತಜ್ಞರು ಇದ್ದರು, ಬೇರೆ ಬೇರೆ ದೇಶಗಳಿಗೆ ಕೂಡ ಸಲಹೆ ಸೂಚನೆಗಳೆಲ್ಲ ಕೊಟ್ಟಿದ್ದರು. ಒಬಾಮಾ ಅವರಿದ್ದಾಗ ಅವರು ಕೂಡ ಇವರ ಸಲಹೆಗಳನ್ನು ಪಡೆದಿದ್ದರು, ಅಮೆರಿಕಾ ದೇಶದ ಪ್ರಧಾನ ಮಂತ್ರಿಗಳು. ಆದ್ದರಿಂದ ಅವರ ನಷ್ಟ, ಅವರ ಮರಣ ಇವತ್ತು ಬಹಳಷ್ಟು ನಷ್ಟವಾಗಿದೆ. ಆದ್ರೂ ಕೂಡ ಅವ್ರಿಗೆ ದೇವರು ಉತ್ತಮವಾದಂಥ ಸ್ವರ್ಗ ಪ್ರಾಪ್ತಿಯಾಗಲಿ. ಅದ್ರ ಜೊತೆಗೆ ಅವ್ರ ಕುಟುಂಬದ ಅವ್ರ ಮೂರು ಜನ ಗಂಡು ಮಕ್ಕಳಿದ್ದಾರೆ, ಹೆಂಡತಿಯವರು ಇದ್ದಾರೆ, ಅವ್ರ ಧರ್ಮಪತ್ನಿಯವರು, ಇವರೆಲ್ರಿಗೂ ಕೂಡ ಅವರ ಸಾವನ್ನು ಮೆಟ್ಟಿ ನಿಲ್ಲುವಂಥ ಒಂದು ಶಕ್ತಿ ಬರಬೇಕು. ದೇವರು ಅವರಿಗೆ ದುಃಖ ತೊಡ್ಕೊಳ್ಳುವಂಥ ಶಕ್ತಿ ಪ್ರಸಾದಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ನನ್ನ ಅನಂತ ಅನಂತ ನಮನಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೀನಿ. Thank you, ವಂದನೆಗಳು, ಧನ್ಯವಾದ.